ನಮ್ಮ ಪ್ರೀತಿಯ ಅಮ್ಮಮ್ಮ ನಮ್ಮ ಜೊತೆ ಇದ್ದಾರೆ. ಅವ್ರು ಚಿಕ್ಕವರಿರುವಾಗ ಹೇಗಿದ್ರು ಅಂತ ನಾವು ತಿಳ್ಕೊಳ್ಳೋಣ. ಅಮ್ಮ, ನೀವು ಯಾವ ದಿನ ಹುಟ್ಟಿದ್ದು? ನಿಮ್ಮ ಅಪ್ಪ ಅಮ್ಮನ ಹೆಸರೇನು? ಹ್ಮ್
ನನ್ನ ಅಪ್ಪ ಅಮ್ಮನ ಹೆಸರು ಬೇಕಾ ನಿಂಗೆ?
ಹ್ಮ್
ಏನು ಮಾಡ್ತಿ? ನನ್ನಮ್ಮ ಶೇಷಮ್ಮ.
ಅದಕ್ಕೆ ಅಮ್ಮಮ್ಮ.
ಓ ಶೇಷಮ್ಮ ರಾಮಮ್ಮ ಅಲ್ಲ, ಗುಬ್ಬಮ್ಮನಾರು ಅಮ್ಮಮ್ಮ.
ಮತ್ತು ನಿಮ್ಮ ಅಪ್ಪನ ಹೆಸರು?
ನನ್ನ ಅಪ್ಪನ ಹೆಸರು ಗಣಪಯ್ಯ ಕಾರಂತ.
ಗಣಪಯ್ಯ ಕಾರಂತ, ಅದಕ್ಕೆ ಕಾರಂತಜ್ಜ.
ಅದಕ್ಕೆ ಕಾರಂತಜ್ಜ.
ಹ್ಮ್ ಮತ್ತೆ ನಿಂಗೆ ಅಣ್ಣ ತಮ್ಮ ಇದ್ದಿದ್ರ?
ಕಾರಂತಜ್ಜ ಇದ್ನಲ್ಲ,
ತಮ್ ತಂಗಿ ಇದ್ದಿಲ್ಲ?
ತಂಗಿ ಇದ್ದಿಲ್ಲಲ್ಲ.
ಯಾರು?
ರಾಜ್ಮಾವಯ್ಯನಮ್ಮ.
ರಾಜ್ಮಾವಯ್ಯ ಯಾರು?
ಹಾಂ, ನಿಂಗೆ ಗೊತ್ತಿಲ್ಲ?
ನಂಗೇನು ನೆನಪಿಲ್ಲ. ಅಮ್ಮಮ್ಮ, ನೀವು ಸಣ್ಣವರಿರುವಾಗ ಅಜ್ಜಿ ದೊಡ್ಡಮ್ಮ ನಿಮ್ಮನ್ನು ಹೆಂಗ್ ನೋಡ್ಕೊಂತಿದ್ರು? ಹಾ,
ಚೆನ್ನಾಗಿರೋ ನೋಡ್ಕೊಂಡು ಗೊತ್ತಾಗ್ತಾ ನನಗೆ.
ಹೇಳಿ. ಕೇಳಿದೆಲ್ಲ ಕೊಡಿಸ್ತಿದ್ರ ಅವರು? ನಿಂಗೆ ಕೇಳಿದೆಲ್ಲ ಕೊಡಿಸ್ತಿದ್ರ?
ಕೇಳಿದ್ದೆಲ್ಲ ಬೆನ್ನ ಮೇಲೆ ಕೊಡ್ತಾಯಿದ್ರು.
ಬೆನ್ನೆಲ್ಲ ಹಂಗಂದ್ರೆ
ಹಾಂ, ಒಂದು ಕೊಡುವುದಾ ಹೆಂಗೆ?
ಹಂಗ ಕೇಳಿದೆಲ್ಲ ಕೊಡ್ಸಿಲ್ಲ ಹಂಗಂದ್ರೆ.
ಹಾಂ,
ಇವಾಗ ನೀವೇನ್ ಕೇಳ್ತಿದ್ರಿ ಅಜ್ಜಿ ದೊಡ್ಡಮ್ಮಂಗೆ?
ನೀನೇ ಹೇಳ್ತಿಲ್ಲ, ನಾವಾಗ ಎಲ್ಲ ಬಡವರು ಏನು ಕೊಡ್ತಾರೆ? ಏನೂ ಕೊಡೋದಿಲ್ಲ.
ನೀವೇನಾರು
ಮೂರು ಹೊತ್ತು ಕೂಳು.
ಕೂಳಂದ್ರೆ?
ಕೂಳಂದ್ರೆ ಅನ್ನ, ಕೊಚ್ಚಕ್ಕಿ.
ನಾನು ಕಳಂಜಿ ಹೋದಾಗೆಲ್ಲ ಅಲ್ಲೂ ಕೂಡ ಕೊಚ್ಚಕ್ಕಿ ಅನ್ನ. ನೀವು ಯಾವ ಸ್ಕೂಲಿಗೆ ಹೋಗ್ತಿದ್ರಿ?
ಕಾಣ್ತಾರೆ
ನೀವು ಸ್ಕೂಲಿಗೆ ಹೋಗ್ತಿದ್ರಾ?
ಉಳಿಗೆ ಹೋಗ್ತಿತ್ತಲ್ಲ.
ಹಾ, ನೀವು ಸ್ಕೂಲಿಗೆ ಹೋಗ್ತಿದ್ರಾ?
ಹೌದಾ?
ಹ್ಮ್ ನಿಮ್ಮ ಸ್ಕೂಲ್ ಹೆಸರೇನು?
ಅದೆಲ್ಲ ಹಂಬಲಿಲ್ಲ ಈಗ, ಸ್ವಲ್ಪ ವರ್ಷ ಆಯ್ತೇನೆ ಹಂಬಲಿಲ್ಲ.
ಹ್ಮ್ ಅಮ್ಮ, ನೀವು ಎಷ್ಟು ಕಲ್ತ್ರಿ? ನೀವು ಎಷ್ಟು ಸ್ಕೂಲಲ್ಲಿ ಏನೆಲ್ಲ ಕಲ್ತ್ರಿ? ಬರೀ ಕನ್ನಡ ಕಲ್ತಿದ್ದ?
ಅದು ಕನ್ನಡ ಮಾತ್ರ. ಗಂಟಿ ಮೇಸು ಕಲ್ತಿತ್ತು
ಗಂಟೆ ಬೇಸೋದೆಲ್ಲ ಯಾವ ಸ್ಕೂಲಲ್ಲಿ ಕಲಿಸ್ತಾರೆ?
ಮನೆಯಲ್ಲೊಂದ.
ಮನೇಲಿ ಒಂದ? ನಾವು ಮನೇಲಿ ಗಂಟಿ ಬೇಸೋಕ್
ಹಾಂ, ನಿನ್ನಮ್ಮ ಸ್ಕೂಲಿಗೆ ಹೋಗಿ ಬರಕಲ್ತ ಮನೆ ಬಂದು ಗಂಟಿ ಮೇಯಿಸಿದ್ಲು. ನಾವು ಹಾಗೆ ಮನೆಗೆ ಬಂದು ಗಂಟಿ ಮೇಸು
ಯಾಕೆ ನಿಮ್ಮ
ಗಂಟಿ ಮೇಸು ಮನೆ ಗಂಟಿನ ಮೇಸು ಮತ್ತೇನು ಮಾಡೋದು?
ನೀವು ಕಚ್ಚಾ ಮ್ಯಾಂಗೋ ತಿಂತಿದ್ರಾ?
ಹಾಂ,
ಕಚ್ಚಾ ಮ್ಯಾಂಗೋ ತಿಂತಿದ್ರಾ?
ಮಾವಿನ ಮಿಡಿ.
ಮಾವಿನ ಮಿಡಿ ತಿಂತಿದ್ರಾ?
ಮಾವಿನ ಮಿಡಿ ತಿಂದೆ ಏನಾಗಿತ್ತು?
ತಿಂತಿದ್ರಾ ಅಂತ ಕೇಳ್ದೆ.
ಹೌದಾ?
ಮಾವಿನ ಮಿಡಿ ಕೈ ಕೈ ಆಗಿತ್ತು ಇಲ್ಲ?
ಮಾವಿನ ಮಿಡಿ ಕೈ ಹತ್ತ ಚಗ್ರಿ
ಜಗ್ರಂದ್ರೆ
ಒಂದು ನಮೂನಿ ಕೈ ಕೈ
ಏನು ಹಾಕೊಂಡು ತಿಂತಿದ್ರಿ? ಉಪ್ಪು ಹಾಕೊಂಡು ತಿಂತಿದ್ರಿ ತಾನೇ?
ಹ್ಞೂ.
ಅಮ್ಮ ಹೇಳಿದಾಳೆ. ಓಕೆ, ನೀವು ಆಟ ಆಡ್ತಿರುವಾಗ ಯಾವ ಆಟ ಎಲ್ಲ ಆಡಿದ್ರಿ? ಹಾ, ಯಾವ ಆಟ ಆಡ್ತಿದ್ರಿ?
ಅದೇ ನಿಮ್ಮ ಕಣಗೆ ಹೊಕ್ಕಂಬಾಟ.
ಮತ್ತೆ
ಮತ್ತೆ ಆಟ ಗೊತ್ತಿಲ್ಲ ನಮ್ಗೆ, ಆಡೋಕೇನು ಜನ ಇರಲಿಲ್ಲ.
ನಿಮ್ಮ ಅಕ್ಕ ಅಕ್ಕಪಕ್ಕ ಮನೆಯಲ್ಲಿ ಮಕ್ಳು, ಬೇರೆ ಮಕ್ಳಿದ್ದಾರೆ ನೀವು ಸಣ್ಣವರಿರುವಾಗ?
ಅಕ್ಕಪಕ್ಕ ಮನೆಗಳೆಲ್ಲ ಮಕ್ಕಳಿದ್ರೆ ನಾವು ಮಕ್ಕಳ ಸಂತೆಲ್ಲ ಹೋಗೋದಿಲ್ಲ.
ಯಾಕೆ?
ಗೊತ್ತಿಲ್ಲಪ್ಪ, ನಮ್ಮ ಅಪ್ಪ ಅಮ್ಮ ಬೈತಾರೆ.
ನಮ್ಮಪ್ಪ ಅಮ್ಮ ಬೈಯಲ್ಲ, ಅದು ನನಗೆ ತುಂಬ ಅಪ್ರಿಷಿಯೇಟ್ ಆಗಿದೆ.
ಹಾಂ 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 ಹಾಂ.
ಓಕೆ, ನಮ್ಮ ಇಂಟರ್ವ್ಯೂ ಇವತ್ತಿಗೆ ಮುಗಿಯುತ್ತೆ.